ಅಚ್ಚುಮೆಚ್ಚಿನ ಗಾಯಕ ಕುಮಾರ್.
ಯುವ ನಾಯಕರಾದ ಕೃಷ್ಣಪ್ಪ ಹಿರಪ್ಪ ಲಮಾಣಿ ಅವರಿಗೆ ಜಯವಾಗಲಿ. ಗುರು ನೋಡಿ, ನಮ್ಮ ಬ್ರದರ್ ಚಹಾ ಮಾಡ್ತಾ ಇದ್ದಾನೆ. ಇದು
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಈ ದಿನ ನನ್ನ ಸ್ನೇಹಿತರಾದಂತಹ ಕುಮಾರ್ ಲಮಾಣಿ.
ಪ್ರೀತಿಸೋ ಜನರೆಲ್ಲರೂ ನನ್ನ ಪ್ರೀತಿಯ.
Hi guys,
ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಇವತ್ತೇನಂದ್ರೆ ನಾನು ಎಲ್ಲಿ ಹೋಗ್ತಾ ಇದ್ದೀರ ಅಂದರೆ, ನಾನು ನಮ್ಮ ದೋಸ್ತ್ ಕುಮಾರ ಹಾಗೂ ಗಿರೀಶ, ನಮ್ಮ ಅಣ್ಣ ಕೃಷ್ಣಪ್ಪ ಎಲ್ಲರೂ ಇವತ್ತು ಉಳ್ಳಾಳ ಮಂಗಳೂರು ಬೀಚ್ಗೆ ಹೋಗ್ತಾ ಇದ್ದೀವಿ.
special day beach.
ಇವತ್ತು ವಿಶೇಷ ಏನಂದರೆ, ಇವತ್ತು ರವಿವಾರ. ಇವತ್ತು ನಾವು ಕೆಲಸಕ್ಕೆ ಹೋಗಿಲ್ಲ. ಯಾಕೆಂದರೆ
ನಾನು ಭಾಳ ದಿನಕ್ಕೊಮ್ಮೆ ಬಂದೆ.
ಭಾಳ ದಿವಸ, ಒಂದು ತಿಂಗಳಾಯಿತು, ಯಾವತ್ತೂ ರಜೆ ಮಾಡಿದ್ದಿಲ್ಲ. ಇವತ್ತು ಹೋಗ್ಬೇಕಂತ ಡಿಸೈಡ್ ಮಾಡಿ ಇವತ್ತು ಅಣ್ಣನ ಕಡೆ ಹೋಗ್ತಾ ಇದ್ದೀವಿ. ಅವರು ಉಳ್ಳಾಳ ಪೊಲೀಸ್ ಸ್ಟೇಷನಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಹಾಗೆ ನಮ್ಮ ಮುಂದೆ ಬರುವಂಥ ಇಲ್ಲೇ ಇಲ್ಲೇ ಬರ್ತಿದ್ದಾನೆ ಇವನು, ಗಿರೀಶ್ ಲಮಾಣೇಸ್ ಅಂತ.
ಗಿರೀಶ್ ಮಂಗಲಪ್ಪ ಲಮಾಣಿ.
ನಿಮಗೆ ತೋರಿಸ್ತೇನೆ. ಹಾಗೆ ನಾವು ರೈಲ್ವೆ ಹಳಿ ಮೇಲೆ ಹೋಗ್ತಾ ಇದ್ದೀವಿ.
ನೋಡಿ ಗೈಸ್,
ಮತ್ತು ಈ ಒಂದು ಯೂಟ್ಯೂಬ್ ಚಾನಲ್ ಇದೆ.
ರೈಲ್ವೆ ಹಳಿ ಮೇಲೆ ಪಯಣ.
ಇದೇ ನಾನು ವಿಡಿಯೋ ಮಾಡ್ತಿರೋದು, ಅದಕ್ಕೋಸ್ಕರ ಗೆಸ್ಟಾಗಿ ಮಾತಾಡ್ತಾ ಇದ್ದೇನೆ.
ಗೆಸ್ಟ್
ಮತ್ತು ನಿಮಗೆ ಏನೇನು ತೋರಿಸ್ಬೇಕು ಈಗ ಇಲ್ಲಿಂದ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗ್ತಾಯಿದೆ.
ಮಂಗಳೂರಲ್ಲಿ ಏನು ಸ್ಪೆಷಲ್ ಇದೆ ತಾವು ಕಮೆಂಟಲ್ಲಿ ತಿಳಿಸಿ.
ನೀವು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ.
ಹಾಂ,
ಹೀಗೆ ಹೊಸ ಹೊಸ ವಿಡಿಯೋ ಬರುವಂಥ ವಿಡಿಯೋಗಳನ್ನು ಎಲ್ಲ ನಿಮಗೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಮ ಚಾನಲ್ಗೆ ನೋಟಿಫಿಕೇಷನ್ ಆನ್ ಆಗಿ ಬರ್ತದೆ.
ಮಾಡ್ತಾ ಇರ್ತೀವಿ. ಇನ್ನೂ ಸ್ವಲ್ಪ ಟ್ರೆಂಡಲ್ಲಿ ಬರ್ಬೋದು, ಚೆನ್ನಾಗಿ ಇದು ಮಾಡಿ.
ಎಲ್ಲರಿಗೂ ನಮಸ್ಕಾರ.
ಹಾಯ್ ಕರ್ನಾಟಕ, ನಮಸ್ಕಾರ. ಸರ್ಕಲ್ ಇದು ಹೊಸ ಅಂಗಡಿ ಜಂಕ್ಷನ್. ನಾವು ಇಲ್ಲೇ ನೋಡಿ ಎಲ್ಲರೂ ಬಂದು ಕೆಲಸಕ್ಕೆ ನಿಲ್ಲೋದು. ಆದರೆ ಇವತ್ತು ಸ್ಪೆಷಲ್ ಡೇ ಏನಂದರೆ, ನಮ್ಮ ಬ್ರದರ್ ಜೊತೆ ಮಂಗಳೂರು ಟೂರ್, ಒನ್ ಡೇ ಟೂರ್ ಮಾಡ್ತಾಯಿದ್ದೀವಿ. ಅದು ಏನೇನು ಸ್ಪೆಷಲ್ ಇದೆ ನಾನು ನೋಡಿಲ್ಲ, ನಮ್ಮ ಬ್ರದರ್ಸ್ ನೋಡಿದ್ದಾರೆ. ಇನ್ನೊಬ್ಬರು ಪೊಲೀಸ್ ಇದ್ದಾರೆ, ನಮ್ಮ ಕೃಷ್ಣ ಬ್ರದರ್ ಅಂತೇಳಿ. ಅವ್ರು ಏನೇನೋ ಹೊಸ ವಿಷಯವಾಗಿ ಏನೇನೋ ತೋರಿಸ್ತಾರಂತೆ, ಅಲ್ಲಿ ಹೋಗಿ ನೋಡೋಣ ಗೈಸ್. ಇವತ್ತು ನಾನೇನು ನೋಡ್ದೇನೆ ಎಲ್ಲ ತಮ್ಮಲ್ಲಿ ಯೂಟ್ಯೂಬ್ ಚಾನಲ್ ತೋರಿಸ್ತೇನೆ ಗೈಸ್. ತಾವೆಲ್ಲರೂ ಹಾಗೆ ನೋಡಿ, ವಿಡಿಯೋ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ಗಳ ಮೂಲಕ ನನ್ನ ವಿಡಿಯೋನ ಬೆಳೆಸಿ ಹರಿಸಿ ಅಂತ ತಮ್ಮಲ್ಲಿ ಇಲ್ಲಿ ಮಂಗಳೂರಿಗೆ ಬಂದು ಕೇಳ್ಕೊಳ್ತಾ ಇದ್ದೀನಿ. ಗುರು ನೋಡಿ, ನಮ್ಮ ಬ್ರದರ್ ಚಹಾ ಮಾಡ್ತಾ ಇದ್ದಾನೆ. ಇದು ಫಸ್ಟ್ ಟೈಮ್ ಅನಿಸುತ್ತೆ, ಎಲ್ಲ ಸಕ್ಕರೆ ಜಾಸ್ತಿ ಆಗ್ತಾವನೆ, ಗೊತ್ತಾಗಲ್ಲ ಅನಿಸುತ್ತೆ. ಬ್ರದರ್, ಯಾವಾಗಲೂ ಚಹಾ ಮಾಡಿದ್ದೆ ನೀನು? ಹಾಂ,
ಮಾಡ್ತಾ ಇರ್ತೇನೆ ಚಹಾ ಎಲ್ಲ, ಅವಾಗ friends ಬರ್ತಿರ್ತಾರೆ, ಚಹಾ ಮಾಡ್ತಾ ಇರ್ತೇನೆ.
ಹಾಂ ಹಾಂ, ಎಲ್ಲ ನಮ್ಮ ಬ್ರದರ್.
ಈಗ ರೂಮ್ ಅಂದಮೇಲೆ ಚಹಾ ಮಾಡ್ಲೇಬೇಕಾಗತ್ತಲ್ಲ, ಹಾಗಾಗಿ ಈಗ ನಮ್ಮ ಸುನೀಲ ಅವಾಗ ನನ್ನ ರೂಮಿಗೆ ಬರ್ತಾ ಇರ್ತಾರೆ, ಚಹಾ ಮಾಡ್ತಾ ಇರ್ತೀನಿ.
ಹೌದೌದು. ಹಾಂ ಹಾಂ,
ನಮ್ಮ ಅಣ್ಣ ಬಂದಿದ್ದ, ನಮ್ಮ ದೊಡ್ಡಣ್ಣ ಮತ್ತೆ ನಮ್ಮ ಸಂಬಂಧಿಕರೆಲ್ಲ ಬಂದಿದ್ರು, ಅವರಿಗೆಲ್ಲ ಚಹಾ ಮಾಡಿ ಎಲ್ಲ ಹಾಕಿದ್ದೀನಿ.
ಈಗ ಹಾಂ ಹಾಂ, ನೀನೇನ ಪ್ರಾಕ್ಟೀಸ್ ಇದೆಯಲ್ಲ, ಎಕ್ಸ್ಪೀರಿಯನ್ಸ್ ಇದೆ.
ನಾನೇ ಎಲ್ಲ ಅಡುಗೆ ಗಿಡಿಗೆ ಎಲ್ಲ ಮಾಡ್ತೀನಿ, ಹಾಗೇನು ಇದಿಲ್ಲ, ಎಲ್ಲ ಅಡುಗೆ ಗಿಡಿಗೆ ಎಲ್ಲ ಪ್ರತಿಯೊಂದು ಎಲ್ಲ ಮಾಡ್ತೇನೆ.
ಹಾಂ ಹಾಂ,
ಇದು ಎಲ್ಲ ಮಟೀರಿಯಲ್ ಎಲ್ಲ ಇದೆ ರೂಮಲ್ಲಿ, ಏನು ಎಲ್ಲ ಬೇಕು.
ಹೌದೌದು. ನೋಡಿ ಗೈಸ್, ನಮ್ಮ ಬ್ರದರ್ ಏನೇನು ಯೂಸ್ ಮಾಡ್ತಾರೆ ಎಲ್ಲ ಮೆಟೀರಿಯಲ್ಸ್ ಇಲ್ಲೇ ಇದೆ. ಇದು ಹೌದು, ಮೆಟೀರಿಯಲ್ಸ್ ಇಡೋ ಜಾಗ. ಇದು ಮೇನ್ ಪಾರ್ಟ್ಸ್ ಅಷ್ಟೇ, ಯಾಕಂದರೆ ಅವ್ರು ರೂಮಲ್ಲಿ ಒಬ್ಬರೇ ಇರೋದು.
ಸಂತೂರ್ನ ಹೊಡೆದ
ಅಣ್ಣ ಹಾಲಿಲ್ಲ, ಬೇಡ.
ಹಾಲು ಬೇಡ, ಮತ್ತೆ ಬರೀ
ಏ ಇದು ತುಂಬ ಟೇಸ್ಟಿ ಆಗಿದೆ. ಹೇ ರೀ, ಇದು ಬರಬೇಕು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಈ ದಿನ ನನ್ನ ಸ್ನೇಹಿತರಾದಂತಹ ಕುಮಾರ್ ಲಮಾಣಿ ಹಾಗೂ ಸುನೀಲ್ ಗಿರಿ ಎಲ್ಲ ನನ್ನ ರೂಮಿಗೆ ಬಂದಿದ್ದಾರೆ. ನಾನಿವತ್ತು ಅವರಿಗೆ ನನ್ನ ರೂಮಲ್ಲಿ ಒಂದು ಹೊಸದಾದಂತಹ ಫ್ರೆಶ್ ಕಾಫಿಯನ್ನು ರೆಡಿ ಮಾಡಿ ಅವರಿಗೆ ರೊಟ್ಟಿಗೆ ಕುಡಿತಾ ಇದ್ದೇನೆ.
ಅಣ್ಣ, ಕಾಫಿ ಚೆನ್ನಾಗಿದೆ, ಕಾಫಿ ಬರೋಬ್ಬರಿ ಇದೆ.
ತುಂಬ ಖುಷಿಯಾಯಿತು. ಕುಮಾರ್ ಅವರು ತುಂಬ ನಗ್ತಾ ಇದ್ದಾರೆ.
ಇಲ್ಲ, ಸಕ್ಕರೆ ಸ್ವಲ್ಪ ಕಡಿಮೆ ಆಗಿದೆ, ಆದರೂ ಕಾಫಿ ಚೆನ್ನಾಗಿದೆ. ನಮ್ಮ ಬ್ರದರ್ ಮಾಡಿರೋ ಕಾಫಿ ಸಖತ್ತಾಗಿದೆ.
ಫಸ್ಟ್ ಟೈಮ್ ಇವತ್ತು ನಾನು ನೋಡಿದ್ದು ಅಣ್ಣ.
ಕುಮಾರ್ ಅವರಿಗೆ ಫಸ್ಟ್ ಟೈಮ್ ನನ್ನ ರೂಮಿಗೆ ಬರ್ತಾ ಇದ್ದಾನೆ.
ಇವತ್ತು ಫಸ್ಟ್ ಟೈಮ್ ಅವರು.
ಅವನು ಆ್ಯಕ್ಚುಲಿ ಕೇರಳ ಬರಲಿಕ್ಕೆ ಅವನಿಗೆ ಮನಸ್ಸಿರಲಿಲ್ಲ, ಆದರೂ ನಮ್ಮ ಒತ್ತಾಯಕ್ಕೆ ಬಂದಿದ್ದಾನೆ.
ಅಂದ್ರೆ
ಯಾಕಂತ ಹೇಳಿದರೆ ಅವನಿಗೆ ಅಲ್ಲಿ ಹಾವೇರಿಯಲ್ಲಿ ಸ್ವಲ್ಪ ಬೇರೆ ಬೇರೆ ಸಣ್ಣ ಪುಟ್ಟ ಫೈನಾನ್ಸಲ್ಲಿ ರಿಕವರಿ ಅಂದರೆ ಅವರು ನಮ್ಮ ಡಿಸ್ಟಿಕಲ್ಲಿ ನಮ್ಮ ಹಾವೇರಿ ಎಲ್ರಿಗೆ ಕೆಲಸ ಕೊಡಿಸಿದ್ದಾರೆ.
ಇಲ್ಲ, ನಮ್ಮ ಬ್ರದರ್ ಜೊತೆ ನಾನು ಕಾಳಾಗಕ್ಕೆ
ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಯಿತು.
ಉತ್ತರಾಗ ವಿಡಿಯೋ ಹಾಕ್ಬೇಕಂದ್ರೆ ಮಸ್ತ್ ಇರ್ಬೋದು ಆಗಿತ್ತೆ. ಮಂಗಳೂರು ಪ್ಲೇಸಸ್ನ ನೋಡಕ್ ಬಂದಿದ್ದೆ ನಮ್ಮ ಬ್ರದರ್ ಜೊತೆ.
ಈಗ ಈ ಮಂಗಳೂರಿನಲ್ಲಿರೋಂತಕ್ಕಂಥ ಉಳ್ಳಾಳ.
ಹಾಗೆ ಈಗ ನಮ್ಮ ಬ್ರದರ್ ರೂಮಲ್ಲಿ ಪಾರ್ಟಿ ಶುರುವಾಗಿದೆ. ಪಾರ್ಟಿ ಏನಂದರೆ, ನಮ್ಮ ಸುನಿಲ್ ಬ್ರದರ್ ಬಂದ್ಬಿಟ್ಟು ಏನೋ ಕಬಾಬ್ ಮಾಡ್ತಾರಂತೆ. ಗಿಡ ಬಂದು ಕಬಾಬ್ ಮಾಡ್ತಾವೆ.
ಕಾಚಿ ಕಾಚಿ ಕಾಚಿ.
ಏ ಮಾತಾಡ್ರಿ.
ನಮಸ್ತೆ ಗೆಳೆಯರೇ, ಇದೆಲ್ಲ ಕಾಣಂಗೆ.
ಹಾಂ ಗೆಳೆಯರೆ, ಮುಂದೆ ಮಾತಾಡ್ರಿ, ನಾನು ಮುಂದೆ. ಗೈಸ್, ಈಗ ಏನಂದ್ರೆ ನಮ್ಮ ಬ್ರದರು ಕಬಾಬ್ ಹೇಗೆ ಯಾವ ರೀತಿ ಮಾಡೋದಂತ ತೋರಿಸ್ತವ್ರೆ ನೋಡಿ, ಹೇಗೆ ಮಾಡ್ತಾರಂತ.
ಇವತ್ತು ಏನಿದೆ ಅಂದ್ರೆ
ಗೈಸ್, ಫಸ್ಟ್ ಟೈಮ್ ಈಗ ಅದು ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಬ್ರದರು ಯಾವ ರೀತಿ ಕಬಾಬ್ ಸ್ಟಾರ್ಟ್ ಮಾಡ್ತಾರೆ ಈ ಪಾರ್ಟಿ ನಮ್ಮ ಬ್ರದರ್ ಜೊತೆ.
ನನ್ನ ಬೆಸ್ಟ್ ಟೈಮ್ ಕರೆ. ಹ್ಞೂ ಹ್ಞೂ
ಅಣ್ಣ ಏನೇನು ಆಗ್ತಾಯಿದೆ ಏನೇನಿಲ್ಲ ಎಲ್ಲ ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕು.
ಇವತ್ತೇನು ವಿಷಯ ಅಂದ್ರೆ
ನಮ್ಮ ನಿಮ್ಮೆಲ್ಲರ
ಅಚ್ಚುಮೆಚ್ಚಿನ ಗಾಯಕ ಕುಮಾರ್ ಲಮಾಣಿ.
ಯುವ ನಾಯಕರಾದ ಕೃಷ್ಣಪ್ಪ ಹಿರಪ್ಪ ಲಮಾಣಿ ಅವರಿಗೆ ಜಯವಾಗಲಿ.
ಅದೇ ಕಾಣಕ್
ಏಯ್ ದಾರಿ ಕಾಯಿ. ಈಗ ನೋಡಿ ನಮ್ಮ ಹುಡುಗ ಏನೇನೋ ಕೆಲಸ ಮಾಡ್ತಾನೆ, ಏನಂತ ಸ್ವಲ್ಪ ಗೆಸ್ ಮಾಡಿ. ಹಾಂ ಬ್ರದರ್, ಏನದು?
ಚಿಕನ್ ಕಬಾಬ್ ಪುಡಿ.
ಚಿಕನ್ ಕಬಾಬ್ ಪುಡಿ. ಅದನ್ನು ಹಾಕ್ಕೊಂಡು
ನೋಡು ಹಾಗೆ ನಾ ಹೆಂಗೆ ಮಾಡ್ತೀನಿ.
ಅದನ್ನು ಮಿಕ್ಸ್ ಮಾಡ್ತಾವನೆ.
ನಮ್ಮ ದೋಸ್ತ ಕುಮಾರನ ಸಲುವಾಗಿ ಚಿಕನ್ ತಂದು.
ಏಯ್ ಚಿಕನ್ ಅಲ್ಲ, ಮಟನ್ ಅದು.
ಏಯ್ ಚಿಕನ್ ಹೋಗ, ಸುಳ್ಳು ಹೇಳ್ಬಾರ್ದು.
ಏಯ್ ಕರೆಕ್ಟ್ ಹೇಳು, ನೀ ಸುಳ್ಳು ಹೇಳ್ಬೇಡ.
ನಾಲಿಗೆ ಇದ್ದಿದ್ದು ನಿಜ ನಿಜವಾಗಬೇಕು, ಗೊತ್ತಾಯ್ತಾ?
ಅದಲ್ಲ, ಕರೆಕ್ಟಾಗಿ ಹೇಳು. ಅಲ್ಲಿ ಅವರಿಗೆ ಡೌಟಲ್ಲಿ ಪಾಪ ಅವರು ಏನಾದ್ರು ಮಿಸ್ಟೇಕ್ ಆದರೆ ಸರಿ ಆಗಲ್ಲ ಅಂತೇಳಿ.
ನೋಡಿ ಗೈಸ್, ಈಗ ಮೈದಾ ಹಿಟ್ಟು, ಮೈದಾ ಹಿಟ್ಟು
ಮೈದಾನ? ಈಗ ಮೈದಾ ಅವೆಲ್ಲ ಸುರಿದ್ಯಾ
ನೋಡಿ ಈಗ ಹೆಂಗೆ ಎಲ್ಲ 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 ಅಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ
ಸ್ವಲ್ಪ? ಹಾಂ ಗೈಸ್, ಈಗ ನೋಡಿ ನಮ್ಮ ಬ್ರದರು. ಹಾಂ ಇಷ್ಟೇ ಸಾಕು ಸಾಕು ಸಾಕು.
ಸಾಕಲ್ಲ.
ಮತ್ತು ಆಮೇಲೆಲ್ಲ ಗಿಜಿ ಗಿಜಿ ಆದರೆ ಆಮೇಲೆ.
ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ನಮ್ಮ ಬ್ರದರು ಫಸ್ಟ್ ಟೈಮ್ ಮಾಡ್ತಾಯಿರೋದು, ಯಾವ ರೀತಿ ಇರುತ್ತೆ ಅಂತ ಟೆಸ್ಟ್ ಮಾಡಿದ ಮೇಲೆ ಗೊತ್ತಾಗೋದು.
ಇದು ಬೆಳ್ಳುಳ್ಳಿ ಪೇಸ್ಟು.
ಇದು ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್ ಅದು ಕಾಯ ಅವರು ಪಡ್ರಿ. ನೋಡಿರಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಆಯಿತು.
ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ. ಇದರಲ್ಲಿ ಅರಿಶಿಣ
ಎಷ್ಟು ಹಾಕಬೇಕು
ಒಂದು 2 ಚಮಚದಷ್ಟು.
ನೋಡಿರಿ, 2 ಸ್ಪೂನ್.
2 ಚಮಚ, ಒಂದೇ ಸಾಕು.
ಹಾಂ, ಒಂದೇ ಸ್ಪೂನ್ ಸಾಕು ಅರಿಶಿಣ. ಉಪ್ಪು
ಉಪ್ಪು ಹಾಕ್ಬೇಕು ತಡಿಯ ಮರೆ, ನೀ ಎಂತ ಮಾಡೋದು? ಕಬಾಬು ಕಲರು, ಕಬಾಬ್ ಕಲರು
ಏನದು ಗೈಸ್? ಇದು ಕಬಾಬ್ ಕಲರು.
ಇಲ್ಲ ಕಾಯ್ಕರಿ
ಈ ತಯಾರಿ ರೇತಾ ಬಿ ಕಾಯ್ ಮ ಓಡಿ ಮಿಲ್ದೇಂದ್ರಿ ಯಾರೇ.
ಇಲ್ಲಿ ನಮ್ಮ ಗಿರೀಶ್ ಭಟ್ರು.
ಏ ಭಟ್ರು ಸ್ವಲ್ಪ ಡ್ರೆಸ್ ಹಾಕೊಂಬ, ಭುಂಗ್ಳೋ ಇದೆಯಾ? ನಮ್ಮ ಭಟ್ರು ಭುಂಗ್ಳೋ ಇದ್ದಾರೆ, ಡ್ರೆಸ್ ಹಾಕೊಂಬ.
ಇದಕ್ಕೆ ಜಾಸ್ತಿ ಹಾಕ್ಬಾರ್ದು, ಕಲರ್ ಇದೆ ಅಂತ ಜಾಸ್ತಿ ಹಾಕ್ಬಾರ್ದು.
ಹಾಂ, ಎಷ್ಟು ಹಾಕ್ಬೇಕು?
ಸ್ವಲ್ಪ ಒಂದು ಇಷ್ಟು ಹಾಕಿದ್ರೆ ಸಾಕು, ಕಲರ್ ತುಂಬ ಜಾಸ್ತಿ ಆಗ್ತದೆ.
ನಾರ್ಮಲಿ.
ನಾರ್ಮಲಿ ಇದು ಜಾಸ್ತಿ ಹಾಕಿ, ಜಾಸ್ತಿ ಹಾಕಿ.
ಹಾಂ ಗ್ಯಾಸ್ ಅದು ಕಲರ್ ಇರುತ್ತಲ್ಲ, ಅದನ್ನು ನಾರ್ಮಲಾಗಿ ಹಾಕಿ ಸಾಕಲ್ಲ.
ಜಾಸ್ತಿ ಸಾಕು ಅಷ್ಟೇ. ಇದು ಇದರಲ್ಲಿ ಸ್ವಲ್ಪ
ಉಪ್ಪು ಟೇಸ್ಟ್ ಪ್ರಕಾರ ಹಾಕು ನೀವು. ಮತ್ತು ಆಮೇಲೆ ಬರೀ ಉಪ್ಪು ಮಾಡಿದರೆ ಹೊರಗಡೆ ಹಾಕೋದಾಯಿತು ಮತ್ತೆ.
ಅದು ಆಮೇಲೆ ನೋಡುವ. ಒಂದು ಇಲ್ಲ ಇಲ್ಲ ಅದು
ಹ್ಞೂ ಆ ಥರ ಮಾಡೋಕ್ಕೆ ಹೋಗಬೇಡಿ ನೀವು.
ಇದ್ರಲ್ಲಿ ಹಾಕಿ ಮುಚ್ಬಿಡ್ಬೇಕು.
ನಾವೀಗ ಮಂಗಳೂರಲ್ಲಿದ್ದೀವಿ, ಮಂಗಳೂರು ಭಾಷೆ ಮಾತಾಡ್ತಾವು.
ಹಾಂ, ಚಿಕನ್ ಚಿಲ್ಲಿ ಪೌಡರ್, ಬ್ಯಾಡಗಿ ಮೆಣಸಿನ್ಕಾಯಿ,
ಹಾಂ, ಬ್ಯಾಡಗಿ ಮೆಣಸಿನ್ಕಾಯಿ ನಮ್ಮ ಕಡೆ, ನಮ್ಮದು ಉತ್ತರ Karnataka.
ಉತ್ತರ ಕರ್ನಾಟಕ Chicken chilli powder.
Chilli powder ಎಷ್ಟು ಹಾಕ್ತೀರ ಅದನ್ನು?
ಸ್ವಲ್ಪ ಟೇಸ್ಟ್ ಆಗಬೇಕಲ್ಲ, ಖಾರ ಆಗಬೇಕಲ್ಲ.
ಏಯ್ ಮಂಗಳೂರು ಭಾಷೆ ಮಾತಾಡಿ.
ಅದು ಮಂಗಳೂರು ಭಾಷೆ ಅಲ್ಲ ಅದು. ನೋಡಿ ಸಾಕಲ್ಲ,
ಹಾಂ, ಅದು ಖಾರ ಫುಲ್ ಆಗ್ಬೇಕಾ ಇಲ್ಲ ನಾರ್ಮಲ್?
ಒಂದು ಮೀಡಿಯಮ್ ಆಗಲಿ, ಮೀಡಿಯಮ್ ಆಗಲಿ ಆಯಿತು.
ಹಾಂ, ಮೀಡಿಯಮ್. ನೋಡಿ, ಚಿಲ್ಲಿ ಪೌಡ್ರು ಮೀಡಿಯಮ್ ಹಾಕಿದ್ದಾನೆ.
ಮತ್ತು ಇನ್ನು
ಮತ್ತೇನೇನು ಮಿಕ್ಸ್ ಮಾಡೋದು? ನಿಂಬೆಹಣ್ಣು
3 ಮೊಟ್ಟೆ.
3 ಮೊಟ್ಟೆ.
ಮೊಟ್ಟೆ
ಅದು ಮೊಟ್ಟೆ ಸರಿಯಾಗಿದೆ ಅಂತ ನೋಡ್ಕೋ ಸ್ವಲ್ಪ.
ನೋಡು ನೋಡಿ ಮೊಟ್ಟೆ.
ಚಾಕುಲಿ ಹೊಡೆದ್ಬಿಡು. ವಾಹ್, ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ, ಆದರೆ ಕಾಣಲ್ಲ, ಒಳಗಡೆನೇ ಬಚ್ಕೊಂಡಿದೆ.
ಇದು ಇಷ್ಟ ಆಗಬೇಕು, ಮೊಟ್ಟೆ ಹಾಕಬೇಕು.
ಅಷ್ಟೇ.
ಹಾಕ್ತೇನೆ.
ಏ ಉಪ್ಪು ಕರೆಕ್ಟ್ ನೋಡ ಯಾವ ನೀನು ಮತ್ತು ಆಮೇಲೆ.
ನೀನು ಸೋಂಕಿರೋ ಮರ, ನೀನು ಎಂತ ಮಾಡೋದು? ಒಂದು ನಾಲ್ಕು ಹಾಕ್ಬಿಡೋಣ, ಮೂರು ಹಾಕೋಣ, ಸಾಕು, ಮೂರು ಸಾಕು.
ಏ ನಿನಗೆ ಗೊತ್ತಿರೋದು, ನಮಗಲ್ಲ. ಕೆಲಸ ನೀವು ಮಾಡ್ತಾ ಇರೋದು ಮುಂಚೆ. ಹಾಂ, 3 ಮೊಟ್ಟೆ ಆಯಿತು.
ಮೂರು ಮೊಟ್ಟೆ.
ಹ್ಞೂ.
3 ಮೊಟ್ಟೆ ಹಾಕಿದ್ದೀವಿ.
ಈ ಎರಡು ಆಯ್ತಲ್ಲ, ಇದು ಮೂರನೇದಲ್ಲ?
ಇದು ಮೂರನೇದು.
ಹ್ಞೂ.
ಯಾವತ್ತು ಮೊಟ್ಟೆ.
ಸ್ವಲ್ಪ ಜೋರು ಮಾತಾಡಿ, ಅವರಿಗೆ ಕೇಳಿಸ್ಬೇಕಲ್ಲ.
ನೀನು ಮಾತಾಡ್ತಿದ್ಯಲ್ಲ ಮರ, ನೀ ಎಂತ ಮಾಡೋದು?
ಹ್ಞೂ ಹ್ಞೂ.
ಸಾಕ, ಇನ್ನೊಂದು ಹಾಕಲ್ಲ.
ಏ ಸಾಕು ಮುಂಚೆ, ಬೇಡ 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 ಬೇಡ. ಇಲ್ಲ ಇಲ್ಲ, ಅದು ಜಾಸ್ತಿ ಆದರೆ ಮಿಸ್ಟೇಕ್ ಆಗಿಬಿಡುತ್ತೆ.
ನಾಲ್ಕು ಹಾಕೋಣ. ಇಲ್ಲ, ಅಲ್ಲಿ ಸಾಯಂಕಾಲ ನಮ್ಮ ಅಣ್ಣನೂ ತಿಂತಾನಲ್ಲ.
ಹಾಂ, ಸಾಯಂಕಾಲ ಇರುತ್ತಲ್ಲ ಅದು.
ಹೌದು, 4 ಮೊಟ್ಟೆ ಹಾಕಿದ್ದೀವಿ ಅಂತ ಹೇಳಿ.
4
ಮೊಟ್ಟೆ ಇದು ಮಾಡಿ ಮತ್ತೆ ಏನು ಮಾಡೋದು ಗೊತ್ತಾ?
ಹ್ಞೂ ಹ್ಞೂ.
ನಿಂಬೆ ನೀನು ಹೀಗೆ ಕಟ್ ಮಾಡೋದಾ ನೀನು?
ಮತ್ತೆ ಹೇಗೆ ಕಟ್ ಮಾಡೋದು?
ಹಂಗೆ ಅಡ್ಡ ಕಟ್ ಮಾಡಬೇಕು ಮಾರ, ನೀ ಎಂತ ಸಹ.
ನನಗೆ ಎಂತ ಸಹ ಗೊತ್ತು, ಅದು ನೀ ತಾನೇ ಹೇಳಿದೆ 2 ಪೀಸ್ ಮಾಡಿ ಅಂತ, ನಾನು 2 ಪೀಸ್ ಮಾಡಿದೆ.
ಈಗ ಅಡ್ಡ ಮಾಡಿ, ಈಗ ಅಡ್ಡ ಮಾಡಿ ಇದರಲ್ಲಿ ಬೀಜ ಇದೆ ಉಂಟಲ್ಲ, ಅದನ್ನು ಹೊರಗೆ ತೆಗಿಬೇಕು.
ಹಾಂ, ಎಸ್ ಎಸ್ ಎಸ್.
ತೆಗೆದು ಹೀಗೆ ರಸವನ್ನು ಹಾಕಬೇಕು.
ನೀವು ಮಾಡೋ ಕೆಲಸ ನಮಗೆ ಸಹ ಗೊತ್ತಾಗಲಿಲ್ಲ, ಸಾರಿ, ಬೇಜಾರಾಗಬೇಡಿ.
ನೀನು ನೋಡು ಮಾರ್ರೆ, ನಾನು ಎಂತ ಮಾಡ್ತೇನೆ.
ಈಗ ಟೇಸ್ಟ್ ಇರಲಿಲ್ಲ ಅಂದರೆ ನಿಮಗೆ ಹೊರಗೆ ಹಾಕುವುದು ಖಚಿತ.
ನೀನು ನೋಡು, ನಾನು ತಿಂದ ಮೇಲೆ ನೀನು ಎಂತ, ನಮ್ಮ ಭಟ್ರು ಅದಾರಲ್ಲ ಅವರು ಹೇಳ್ತಾರೆ.
ಅದು ಭಟ್ರಿಗೆ ಒಂದು ಟೀ ಶರ್ಟ್ ಹಾಕ್ಸು, ವಿಡಿಯೋ ಸಹ ಬರಬೇಕು, ಅವ್ರು ಸಹ ವಿಡಿಯೋ ಬರಬೇಕು, ಇಲ್ಲಾಂದರೆ ನಾವು ಕಬಾಬ್ ತಿನ್ನೋದಿಲ್ಲ.
ಈಗ ಹಾಕಿ, ಈಗ ಹಾಕಿ
ಆಯ್ತಲ್ಲ,
ಇನ್ನೊಂದು ಅದು ಒಂದು ಹಾಕ್ಬಿಡುವ.
ಒಂದು ಪೂರ್ತಿ ಅಲ್ಲ?
ಪೂರ್ತಿ ಹಾಕೋಣ ಎಲ್ಲ, ಪೂರ್ತಿ ಹಾಕ್ಬಿಡೋಣ. ಅದು
ಅಲ್ಲ, ಟೇಸ್ಟಿಗೆ ಮಾತ್ರ ಪವರ್ಫುಲ್ ಆಗಿರ್ಬೋದು.
ಟೇಸ್ಟ್ ಪೂರ್ವ ಹಾಕದು ನೋಡಿ ನೀನು.
ಮತ್ತು ತಾವು ಅಲ್ಲಿಂದ ಇಲ್ಲಿ ಗಂಟ ಕರ್ಕೊಂಬಂದು ಟೇಸ್ಟ್ ಇರಲಿಲ್ಲ ಅಂದರೆ ಹೊರಗೆ ಹಾಕುವ.
ಇಲ್ಲ ಇಲ್ಲ, ನೋಡಿ ನಮ್ಮದು ರುಚಿ ಹೇಗಿದೆ ಅಂತ.
Okay okay.
ಭಟ್ರು ಏನು ಮಾಡ್ತಿದಾರೆ ಅದು ಇಡೋ ತೋರಿಸಿರೋದು ಅವ್ರಿಗೆ.
ಅದು ಭಟ್ರು ಬೆಂಗಳೂರು ಇದ್ದಾರೆ, ಇಲ್ಲ ಅಂದ್ರೆ ಈಗ ಭಟ್ರು ಭಟ್ರೆ
ಹಂಗೆ ಮಾತಾಡಬಾರ್ದು ಮಾರಾಯ, ನಿನ್ನೆ ಹೆಂಗೆ ಮಾಡಬಾರ್ದು.
ಅದು ನಮ್ಮ ಸಹ ಮತ್ತೆ ಅದು ನಮ್ಮ ಮಾತಾಗುತ್ತೆ, ಗೊತ್ತಾಗ್ಬಿಡುತ್ತೆ ಈಗ, ಸುಮ್ಮನೆ ಇರು ನೀನು.
ಸಾಕು, ಇಷ್ಟು ಹಾಕಿ
ಹಾಂ, ಮಿಕ್ಸಿಂಗಾ
ಈಗ ಮಿಕ್ಸ್ ಮಾಡಬೇಕು ಕೈಯಲ್ಲಿ.
ಕೈಯಿಂದ?
ಇಲ್ಲಿ ನಾನು ಏನಾರು ಉಪ್ಪು ಹಾಕಿದೆ ನಾನು?
ನೀವು ಸ್ವಲ್ಪ ಕೈ ವಾಶ್, ಉಪ್ಪು ಹಾಕಿದೆಯಾ?
ಓಯ್ ಹಾಕಲಿಲ್ಲ ಬರೇ, ನೀನೇ ಅಂತ ಮಾಡೋದು ಅದು ಉಪ್ಪು ಹಾಕಿ.
ಏ ನಿನಗೆ ಸಹ ಸ್ವಲ್ಪ ಥಿಂಕ್ ಮಾಡೋದಿಲ್ಲಲ್ಲ.
ಇಲ್ಲ ಇಲ್ಲ, ನೋಡಿ ಇಷ್ಟು ಒಂದು ಅರ್ಧ ಚಮಚದಷ್ಟು
ಹಾಂ, ಅರ್ಧ ಸ್ಪೂನು ಉಪ್ಪು.
ಉಪ್ಪು ಹಾಕುವ. ಅದು ಎಂತ ಜಾಸ್ತಿ ಖಾರ ಆಗುವುದಿಲ್ಲ, ಅದು ಸಾಕು. ಇಷ್ಟು ಹಾಕಿ ಮಿಕ್ಸ್ ಮಾಡುವ, ಕೈಯಲ್ಲಿ ಮಾಡುವ, ಆಯ್ತಾ?
ಹಾಂ, ಏನೇ ಅದು ಸ್ವಲ್ಪ ಕೈ ವಾಶ್ ಮಾಡ್ಕೊಂಬ ಮಾಡಿದನಲ್ಲ.
ಅಲ್ಲಿ ವಾಶ್ ಮಾಡಿದ್ದೀನಿ, ಆಯ್ತಾ?
ಓಕೆ. ಹಾಂ,
ನೋಡುವ, ಮಾಡುವ. ನೋಡಿ ಹೀಗೆ ಮಾಡಬೇಕು.
ಈ ಥರ ಪವರ್ಫುಲ್ಲಾಗಿ ಮಾಡ್ಬೇಕಲ್ಲ, ಕ್ಲಿಯರಾಗಿ
ಮಾಡಬೇಕು ಹೀಗೆ ಎಲ್ಲ ನೋಡಿ ಕಲರ್ ಹೇಗಾಗ್ತದೆ ಈಗ
ನೋಡಿ ಕಲರ್ ಬರುತ್ತೆ ಅಂತ ನಮ್ಮ ದೋಸ್ತ್ ಹೇಳ್ತಾನೆ.
ನೋಡಿ ಹೀಗೆ.
ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಕೊಂತ ಮಾಡ್ಬೋದಲ್ಲ?
ಇದಕ್ಕೆ ಇದು ಅಂಗಡಿಯಲ್ಲಿ ಮಾಡ್ತಾರಲ್ಲ, ಇದೇ ಚಿಕನ್ ಕಬಾಬು.
ಅವು ಅಂಗಡಿಗಿಂತ ತಾವು ಇನ್ನೂ ಡಿಫ್ರೆಂಟಾಗಿ ಮಾಡ್ತೀರಾ?
ಇದು ಸ್ವಲ್ಪ ನಮ್ಗಿಂತ ಡಿಫ್ರೆಂಟು. ಅಂದರೆ ನೆಮ್ಮದಿಯಾಗಿ ನಾವು ತಿಂತೇವಲ್ಲ.
ಹಾಂ ಹಾಂ.
ಅವರು ಒಂದು ಕಬಾಬಕ್ಕೆ 30-40 ರೂಪಾಯಿ.
ಹಾಂ.
ಒಂದು ಕಬಾಬ್ ಪೀಸ್ಗೆ.
ಹಾಂ ಹಾಂ.
ಇಲ್ಲಿ ನೀ ಎಷ್ಟು ಬೇಕಾದ್ರೂ ತಿನ್ನು.
ಹೌದಾ?
ಹೌದಾ? ನಮ್ಮದೇ 1 ಕೆಜಿ ಚಿಕನ್ ತಂದರೆ ಹೊಟ್ಟೆ ತುಂಬ ಇದಾಗ್ತದೆ.
ಹಾಂ. ಅದು 1 ಕೆಜಿ ಚಿಕನ್ಗೆ ಎಷ್ಟು?
ಇಷ್ಟು ಇಷ್ಟು ಮದಿನಾ ದೋಸ್ತ?
ಹಾಂ.
ನೋಡಿ ಈಗ ಇದೇ ಚಿಕನ್ ಕಬಾಬ್ ನೋಡಿ, ಈಗ ಎಷ್ಟು ಕಲರ್ಫುಲ್ ಆಯಿತು ನೋಡಿದ್ರಲ್ಲ ನೀವೇ?
ತಡಿ, ಜೂಮ್ ಮಾಡ್ತೀನಿ.
ನೋಡಿ.
ಗಾಯ್ಸ್ ನೋಡಿ, ಈ ಥರ ಕಲರ್ ಆಯಿತು ಅದು.
ನೋಡಿ.
ಇದು ನಮ್ಮ ಬ್ರದರ್ ಮಾಡ್ತಾ ಇರೋದು.
ನೋಡಿ.
ಆಮೇಲೆ ಟೆಸ್ಟ್ ಸಹ ನೋಡುವ.
ಟೆಸ್ಟ್ ನೋಡು, ಟೆಸ್ಟ್ ಆಮೇಲೆ ನೋಡುವ. ಈಗ ಕಟ್ ಮಾಡು ಸಾಕು.
ಸಾಕಲ್ಲ? 6 ಮಿನಿಟ್ ಆಯ್ತಲ್ಲವ. ಹಾಯ್ ಗೈಸ್, ಈ ಕಡೆ ನೋಡಿ ಬ್ರದರ್ಸ್. ನಮ್ಮ ಬ್ರದರ್ ರೂಮಲ್ಲಿ ಇವತ್ತು ದೊಡ್ಡ ಪಾರ್ಟಿ ಮಾಡಿ ನಡೆಸಿದ್ದೇವೆ. ಆದರೆ ನಮ್ಮ ಬ್ರದರು ನಮ್ಮನ್ನು ಇವತ್ತು ರವಿವಾರ ಅಲ್ವಾ, ಹಾಗಾಗಿ ಪಾರ್ಟಿ ಮಾಡೋಕ್ಕಂತ ಹೇಳಿದರು.
Chicken kebab.
Chicken leg ಪೀಸು ಎಲ್ಲ.
ತಿನ್ನಿ ಗಾಯ್ಸ್, ನೀವು ಮನೆಯಲ್ಲಿ ಮಾಡಿ ತಿನ್ನಿ.
ಹಾಂ, ಎಸ್. ನಮ್ಮ ನೋಡಿ, ಇವತ್ತು ನಮ್ಮ ಬ್ರದರ್ ರೂಮ್ ಇದು. ತುಂಬ ಸಖತ್ತಾಗಿದೆ, ತುಂಬ ಕ್ಲೀನಾಗಿ ಮಾಡ್ಕೊಂಡಿದೆ ನಮ್ಮ ಬ್ರದರು. ಒಂದೇ ರೂಮಲ್ಲಿ ಒಬ್ಬರೇ ಇರೋದು.
Thank you, thank you, thank you.
Okay okay, same to same to. ನೋಡಿ, ನಮ್ಮ ರೊಟ್ಟಿ ಮನೆಯಿಂದ ತರಿಸಿದ್ದು. ರೊಟ್ಟಿ ತರಿಸಿ ಅವ್ರ ಮನಸ್ಸು ನೋಡಿ ಹೇಗಿದೆ. ಮನೆಯಿಂದ ರೊಟ್ಟಿ ತರಿಸಿ ನಮ್ಮನ್ನು ಇವತ್ತು ಅಲ್ಲಿಂದ ರೂಮಿಂದ ಕರ್ಕೊಂಬಂದು ಇವತ್ತು ಊಟ ಮಾಡ್ಸೋಕ್ಕೆ ಇಲ್ಲಿ ಪಾರ್ಟಿ ಮಾಡಿದ್ದಾನೆ ಗೈಸ್. ಓಕೆ, ಹಾಂ ಗಿರೀಶಿ ತಮ್ಯಾಗ ವಾತೆ ಕೊಂಡ್ರೆ
ಚಿಕನ್ ಕಬಾಬ್, ಚಿಕನ್ ಕರಿ ಹಿಂಗೆ.
ನೋಡಿ, ಸ್ಪೆಷಲ್ಲು ಕಬಾಬು. ಈ ಕಾಯಿ ಏನಂದ್ರೆ ಗಿರೀಶ್?
Chicken curry.
Chicken curry, ಅದೇನೋ ಈರುಳ್ಳಿ, ಇದು ಮನೆಯಿಂದ ಬಂದಿರೋ ರೊಟ್ಟಿ, ಅನ್ನ.
ಉತ್ತರ ಕರ್ನಾಟಕ ಖಡಕ್ ರೊಟ್ಟಿ.
ರೊಟ್ಟಿ, ಖಡಕ್ ರೊಟ್ಟಿ.
ಉತ್ತರ ಕರ್ನಾಟಕ ಖಡಕ್ ರೊಟ್ಟಿ.
ಕಡ್ಕರೆ.
ಹಾಂ ಗೈಸ್, ಈಗ ಆಯಿತು, ನಾವು ಸ್ವಲ್ಪ ಜಮಾಯಿಸ್ತೀವಿ.
ಕಡ್ಸು.
ತಾವು ಅವಾಗ ಅವಾಗ ಜಮಾಯಿಸ್ತಾ ಇರಿ. ಓಕೆ ಗೈಸ್, ಈಗ ಬಿಡ್ತಾವೆ ನೋಡಿ ಕಬಾಬ್ ಒಂದೊಂದೇ ಒಂದೊಂದೇ. ಇದು ಎಷ್ಟನೇದು ಇದು? 2, 3, 4, ಸಾಕು, 4 ಸಾಕು. ಏಯ್ ಕರೆಕ್ಟ್ ಇದಾಗುತ್ತೆ.
ಐದು ಸಾಕು.
5 ಸಾಕ.
ಪ್ರೀತಿಸೋ ಜನರೆಲ್ಲರೂ ನನ್ನ ಪ್ರೀತಿಯ ಸುಳ್ಳೆಂದರು, ಹೇಳುವ ಈ ಪ್ರೀತಿಯೇ ನಿಜ ಅಂತ ಎಲ್ಲರೆದುರು. ಯಾರಿಗೂ ನೀ ಕಾಣದೆ ನೀನಿರುವುದೇ ಸುಳ್ಳೆಂದರು, ಕಾಣಿಸು ಮಾತಾಡಿಸು ನೀ ಬಂದು ನಿಲ್ಲು ಎದುರು. ನಾನೇ ಇರುವ ಭೂಮಿ ಮೇಲೆ ನೀನು ಇಲ್ಲವೇ, ನೀನೇ ಇರುವೆ ಅಂದ ಮೇಲೆ ಪ್ರೀತಿ ಇಲ್ಲವೇ.
ಸೂರ್ಯ ಗಾಡಿ ತಿರ್ಗಿ.
ಗಾಯ್ಸ್, ಈಗ ನಾವು ತೊಕ್ಕೋಟಲ್ಲ ರೋಡ್, ತೊಕ್ಕೋಟ್ ಬೀಚ್ ರೋಡ್, Ullal beach.
ಹಾಂ, ಉಳ್ಳಾಳ್ಗೆ ಹೋಗ್ತಾ ಇದ್ದೀವಿ ಕಡೆ. ಹಾಂ.
ಗಾಯ್ಸ್, ಈಗ ನಾವು ಹೊಸಂಗಡಿಯಿಂದ ಬಂದ ಜಸ್ಟ್ ತೊಕೊಟ್ನಾಗ ಇಳಿದೀವಿ. ಈಗ ಉಳ್ಳಾಲ್ ಬೀಚ್ ಕಡೆ ನಡ್ಕೊಂಡು ಹೊಂಟೀವಿ. ಆಟೋ ರಿಕ್ಷಾ ಇದ್ವು, ಆದ್ರೂ ನಡ್ಕೊಂಡು ಹೋಗೋಣ ಅಂತೇಳಿ ಮಜಾ ಮಜಾ ಬರ್ತೈತೆ ಅಂತೇಳಿ ನಡ್ಕೊಂಡು ಹೊಂಟೀವಿ ರೋಡ್ ಸೈಡ್.
ಹೊಸ ಪಯಣ, ಹೊಸ ದಾರಿ,
ನೋಡೋಣ, ಬೀಚ್ ಹೋಗೋಣ. ಈಗ ಬೀಚ್ನಾಗ ಏನೈತಿ ಸ್ಪೆಷಾಲಿಟಿ ಎಲ್ಲ ತೋರ್ಸ ನಿಮಗೆ.
ಬೀಚ್ ಕಡೆ ನಮ್ಮ ನಡೆ, ಹೊಸ ನಡೆ ಬೀಚ್ ಕಡೆ.
ಇವ ನಮ್ಮ ಸಿಂಗರ್ ನೋಡ್ರಿ ಇವ. ಇವನ ಹೆಸರು ಸುನೀಲ್ ಬಂಜಾರ್ ಸುನೀಲ್ ಹತ್ತಿ ಮುತ್ತರ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಐತಿ ನೋಡ್ರಿ ಇವಂದು.
ಗಾಯ್ಸ್, ಈಗ
ಸ್ವಲ್ಪ ಇವನ್ಗೂ ಹರಿಸಿ ಬೆಳೆಸಿ.
ಬರೀ ಗ್ಯಾಸ್ ಗ್ಯಾಸ್, ಈಗ ಗ್ಯಾಸ್ ಕೊಡ್ರಿ.
ಇಲ್ಲಿ ನೋಡಿ ಎಷ್ಟು ಬೈಕ್ಸ್ ಕಾರ್ ತುಂಬಾ ಓಡಾಡ್ತವೆ. ದಾರಿ ತುಂಬಾ ಏನು ಬಿಸಿ ಗಿರೀಶ್, ರಶ್ ರಶ್ ಆಗಿರೋ ದಾರಿ ಇದು.
ಏನ್ ಪಕಡ್ರಿ ಮೊಬೈಲ್? ಏ ಮೊಬೈಲ್ ಹೆಡ್ ಪಕಡಿ, ಹೆಡ್ ಪಕಡಿ, ಸೈಡ್ ये पकड़, ಹೆಂಗ್ ಪಕಡ ಚಾಲ್ತು.
ಹಂಗೆ ಈ ಹಂಗಾರ ಹೋದಿವ.
ಹಾ, ಸೈಡ್ ಹಂಗೆ ಪಕಡ ಅದೇರ ಪರ ಸಾರಿ ಸಾರಿ ವಿಡಿಯೋಸ್ ಹೆಂಗೆ ಬರೋ ಹಂಗೆ.
ಸೂರ್ಯ ಈಗ ಹೋದ್ರಿ, ಸೂರ್ಯ ಈಗ ಹೋದ್ರಿ.